ಹ್ಮ್. ತುಂಬ ಸಂತೋಷದ ದಿವಸ ನಾಳೆ ಅಂತ ಅಂದರೆ ನಮಗೆ ಎಪ್ಪತ್ತೈದು ಜುಲೈ ಹದಿನಾಲ್ಕು ಈ ಭಾಗಕ್ಕೆ ಮತ್ತು ದೇವಿಯ ಭಕ್ತರಿಗೆ ಆನಂದ ಅಂದರೆ ಆನಂದದ ದಿವಸ ಅಂತ ಹೇಳಬಲ್ಲೆವು. ಇದು ಜುಲೈ ಹದಿನಾಲ್ಕು ನಮಗೆ ಮರೆಯಲಾರದ ದಿವಸ. ಯಾಕೆಂತಂದರೆ ಇಲ್ಲಿವರೆಗೂ ಹೋರಾಟ, ಹೋರಾಟಕ್ಕಿಂತ ಹೆಚ್ಚಾಗಿ ತ್ರಾಸು ಪಟ್ಟೆವು, ತುಂಬ ತ್ರಾಸಾಯಿತು. ಈ ಭಾಗದ ಜನ, ತ್ಯಾಗ ಮಾಡಿದ ಜನ, ಮತ್ತು ಬರೋ ಭಕ್ತರು ಬೇರೆ, ಇವೆಲ್ಲ ಒಂದು ಘರ್ಷಣೆ ಆಗಿ ಇವತ್ತು ನಾಳೆ ಹತ್ತು ಹನ್ನೆರಡು ಗಂಟೆ ಒಳಗೆ ನಾವು ಸೇತುವೆ ಒಳಗೆ ಓಡಾಡೋದಕ್ಕೆ ಮುಕ್ತ ಆಗುತ್ತೆ. ಹಾಗಾಗಿ ಒಂದು ಶುಭ ದಿವಸ ಸಿಕ್ಕಿದೆ ನಮಗೆ. ಎಲ್ಲದಕ್ಕೂ ಕೃಪೆ ದೇವಿ ಕೃಪೆನೇ ಇದಕ್ಕೆಲ್ಲ. ಯಾಕೆಂದರೆ ಅದು ಆ ಸೇತುವೆ ಮೇಲೆ ಓಡಾಡಿದಾಗ ಅನ್ನಿಸ್ತು, ಇದು ಆಗದು ಬದುಕಾಗಿತ್ತು, ಹೆಂಗಾಯ್ತಪ್ಪ ಅಂತಂದರೆ ಎಲ್ಲದಕ್ಕೂ ಭಗವಂತ ಕೃಪೆ ಬೇಕು ಅಂತಾರಲ್ಲ, ದೈವ ಅದು ಸತ್ಯ. ಕೃಪೆ ಇಲ್ಲದ್ರೆ ಏನು ಮಾಡ, ನಾವು ಯಾರು ಹೋರಾಟ ಮಾಡಿರ್ಬೋದು, ಹೋರಾಟದ ಜೊತೆ ಕೃಪೆ ಇತ್ತು. ಆ ಕೃಪೆ ಇವತ್ತು ನಮಗೆ ಜಯ ಕೊಟ್ಟಿದೆ, ಮುಂದೂ ಜಯ ಕೊಡುತ್ತೆ. ನಾವು ಎಲ್ಲ ರೀತಿಯಲ್ಲೂ ಅದು ಅತಿ ಶೀಘ್ರದಲ್ಲೇ ಆಗಿದೆ. ಕೊರೋನಾ ಬಂದರೂ ಸಹ ಶೀಘ್ರದಲ್ಲಿ ಆಯಿತು ಅಂದಾಗ ದೇವಿ ಕೃಪೆ ಸದಾ ಇತ್ತು ಅಂತಲೇ ಅರ್ಥ. ಅದು ಆಯಾ ಸಂದರ್ಭಕ್ಕೆ ಕೆಲಸ ಮಾಡಿದೆ. ಅದಕ್ಕೆ ನಮಗೆ ಇದು ಪ್ರಚಾರ ಮಾಡ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ವಂದನೆಗಳು ಮತ್ತು ಆ ಭಗವಂತನಿಗೆ ಮೊದಲನೇ ವಂದನೆಗಳು. ಜನಕ್ಕೂ ಸಹ ಶುಭ ಕೋರುತ್ತಾ ಮುಂದೆ ಅವರಿಗೆಲ್ಲ ಸುಖ ದೊರೆಯಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತೇನೆ. ಅದು ನಾವು ಏನೂ ಒತ್ತಡ ಮಾಡೋಲ್ಲ, ಅದು ಪ್ರತಿಯೊಬ್ಬ ಮನುಷ್ಯರಿಗೂ ಮನುಷ್ಯರು ಅನ್ನೋರಿಗೆ ಗೊತ್ತಾಗ್ತತೆ ಇಲ್ಲಿ ಯಾರ ಹೆಸರು ಇಡಬೇಕು, ಏನು ಮಾಡಬೇಕು ಅಂತೇಳಿ. ಇಲ್ಲಿ ಈ ಭಾಗಕ್ಕೆ ಏನಾದ್ರು ಹೆಸರು ಬಂದದ್ದು, ಶಕ್ತಿ ಬಂದದ್ದು ದೇವಿ ಇದು. ಅವರು ಹೇಳೋದಲ್ಲ, ಅದು ಅವರು ಯಾರನ್ನು ಕೇಳದೆ ಹೇಳದೆ ಮಾಡಬೇಕಾದ ಕೆಲಸ ಅದು. ಅದು ಸುಮ್ಮನೆ ಪ್ರಿಸ್ಟೇಜು ಹಾಮ್ತನ ಮನುಷ್ಯತ್ವ ಇಲ್ದವ್ರು ಮಾತಾಡ್ತಾರೆ. ಅದು ನಾನು ಅದ್ರ ಬಗ್ಗೆ ಹೆಚ್ಚು ಹೇಳೋದಿಲ್ಲ, ಇಡೀ ಅಂತ ಹೇಳೋನು ಅಲ್ಲ. ಅದು ಯಾರಿಗಾದರೂ ಅನಿಸುತ್ತೆ, ಇದು ದೇವಿ ಕೃಪೆ ಮತ್ತು ದೇವಿ ಸ್ಥಳ ಭಕ್ತರದು ಆ ಒತ್ತಡದಿಂದ ಆಗಿತ್ತು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಸಿಗಂದೂರು ಸೇತುವೆ ಮತ್ತು ಚೌಡೇಶ್ವರಿ ಸೇತುವೆ ಅಂತಲೇ ಅದು ಎಲ್ಲರ ಬಾಯಿಗೂ ಈವರೆಗೂ ಬರ್ತೈತೆ. ಅದು ಮಧ್ಯದಲ್ಲಿ ಹಾರಿ ಹೋದ್ರೆ ನಾವೇನು ಮಾಡೋಕ್ಕಾಗಲ್ಲ. ಅದು ಆ ಕೃತದೃಷ್ಟ ಅವರು, ನಮಗೇನು ಅದರಿಂದ ನಷ್ಟವೂ ಇಲ್ಲ, ಏನೂ ಇಲ್ಲ. ದೇವಿ ಹೆಸರು ಇದ್ದೇ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ದೇವಿ ಕೃಪೆ ಇದೆ. ಆ ದೇವಿ ಕೃಪೆಯಿಂದಲೇ ಇಲ್ಲಿಗೆ ಸೇತುವೆ ಬಂದದ್ದು. ಈಗಾಗಲೇ ನೀವು ಓಡಾಡಿದ್ರಿ, ನಾವು ಓಡಾಡಿದ್ವಿ ಸ್ವಲ್ಪ ಹೊತ್ತು. ಆವಾಗ ಅನ್ನಿಸ್ತೈತೆ ನಮಗೆ ಒಬ್ಬೊಬ್ಬ ಎಂಥದ್ದು ಅಂತೇಳಿ. ಹೆಚ್ಚಿನ ಪಾಲು ಶ್ರೀ ಚೌಡೇಶ್ವರಿ ಹೆಸರೇ ಬರ್ಬೋದು, ಅದರಿಂದ ಏನು ತೊಂದರೆ ಇಲ್ಲ. ಹಾಂ, ನಮ್ಮದೇನು ಅದ್ರ ಬಗ್ಗೆ ಹೆಚ್ಚಿನ ಒತ್ತಡ ಇಲ್ಲ. ಹಾಂ, ನಮಗೆ ಸೇತುವೆ ಆಗಬೇಕಾಗಿತ್ತು, ಈ ಜನಕ್ಕೆ ಅನುಕೂಲ ಆಗಬೇಕಾಗಿತ್ತು, ಅದು ಅನುಕೂಲ ಆಯಿತು. ಅಷ್ಟೊಂದು ಸಂತೋಷ. ಹ್ಞೂ, ಸರಿ.